ಕೇಳಲೆ ಮರಾಠಿ ಒಳಗ ಬಾಡ್ಕೋ ಕುಳಿಯ ನೀಟ್ ಹಾಕಿ ಈ ಕಡೆ ಬಸುನ ತಮ್ಮ. ಯಾಕಂದ್ರ ನಾ ಗಂಡ ಬೇಕತ್ತ ನಾನಾಗೆ ನಿನ್ನ ಮನೆಗೆ ಬಂದಿಲ್ಲ, ನೀನಾಗೆ ನನ್ನ ಮನೆಗೆ ಬಂದಿ.
ಹೌದೌದ್ರಿ.
ಮಸಬಿನಾಳ ಸುದ್ದಿ ಮಾದೇವ್ ಹತ್ತಿಲ್ಲ, ಮಸಬಿನಾಳ ಮರ್ಯಾದ ಇದು. ಮಸಬಿನಾಳ ವಿದ್ಯಾ ಅಂದ್ರ ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹೌದೌದ್ರಿ. ಹಾ ಹಾ ಬ್ಯಾರೆ.
ಒಳ್ಳೊಳ್ಳೆ ಅವ್ರು ಉಳ್ಳಾಡಿ ಹೋಗ್ಯಾರೋ ತಮ್ಮ, ನನ್ನ ಮುಂದೆ ನೀ ಯಾವ ಗಿಡದ ತಪ್ಪಲು ನೀನು ಹುಟ್ಟಿಂದ ಕಣ್ಣು ತೆರೆದಿ ಎಟ್ಟು ಮಾತಾಡ್ಲಕತ್ತಿ?
ಹೋ.
ಆ ಬಾಳ ದೂರ ಬೇಡ.
ಹಾ. ಹಾ, ಹೆಂಗಾಗ್ಯದ?
ಇದ ನಮ್ಮ ಮೈಂದ್ರಿ ಊರದಾಗ ಟ್ರ್ಯಾಕ್ಟರ್ ಮೇಲೆ ಮೆರವಣಿಗೆ ತಕೊಂಡು ಹೋದದ ಮರಿ ಅದ ಇದ ಮಸಬಿನಾಳ ಮರಿ.
ಹಾ ಹಾ.
ಇದ ಮೈಂದ್ರಿಗೆ ಊರಾಗ ಬಾಳ ದೂರ ಅಲ್ಲಿ, ಇಲ್ಲೇ ಒಂದ್ 7-8 ಕಿಲೋಮೀಟರ್ ಮ್ಯಾಲ.
ಹಾ ಹಾ, ಮೆರವಣಿಗೆ ಆಗ್ಯದ.
ಯಾಕಂದ್ರ ಅದು ಆಗ್ಬೇಕಾದ್ರ ಪೂರ್ವ ಜನ್ಮದ ಪುಣ್ಯ ಬೇಕು.
ಏ ಪುಣ್ಯ ಬೇಕ್ರಲ್ಲ.
ಅಲ್ಲಿ ಒಬ್ಬ ಬಂದಿದ್ದ ಅವ ಬೇರೆ, ಕೀಲಿ ಬಂದ ಗಂಟು ಬಿದ್ದ ನೀವು ಬೇರೆ.
ಹಾ ಹಾ, ಇದು ಗಂಡ ಬ್ಯಾರೆ, ಆ ಗಂಡ ಬ್ಯಾರೆ.
ಇರ್ಲಿ, ಯಾವ್ದೇ ಕಿರುವಾತ್ಯಾಕ ತಮ್ಮ.
ಹಾ ಹಾ.
ಒಟ್ಟು ಗಂಡದ ಹೊಡ್ಡಾವ, ಗಂಡನೇ ಹೆಚ್ಚಿನವ.
ಹಾ, ಗಂಡ ದೊಡ್ಡವ ಅಂತ ಹೇಳತ್ತಾನು.
ಕೊಳ್ಳಾಗ ತಾಳಿ ಇತ್ತಂದ್ರ ಮುತ್ತೋತನಕ ಬರ್ತಿ, ಕೊಳ್ಳಾಗ ತಾಳಿ ಕಟ್ಟಿದ ಮಾಲಕ ನಾದ ನಿನಗ.
ಏ ಹನಿ ಮ್ಯಾಲ ಕುಂಕುಮ ಇಟ್ಟಾನಿ, ಕೈಯಾಗ ಹಸಿರು ಬಳಿ ಹಾಕ್ಯಾನಿ, ಕಾಲೊಳಗ ಕಾಲುಂಗ್ರ ಹಾಕ್ಯಾನಿ.
ಇವೆಲ್ಲ ನಾ ಇಟ್ಟ ನೆನಂಟ್ಲೆ ಮುತ್ತೋತನಕ ಬಂದಿ.
ಹೋ.
ಇವೆಲ್ಲ ನಾ ಇಟ್ಟಿರ್ಲಿಕ್ಕಂದ್ರ ನೀ ಚಾಜಕ ಬರ್ತಿದ್ದಲ್ಲ, ನೀ ಆರತಿ ಮಾಡ್ಲಕ್ಕ ಬರ್ತಿದ್ದಿಲ್ಲ.
ಹಾ ಹಾ, ಬರ್ತಿದ್ದಿಲ್ಲ ಅಂತ ಹೇಳ್ತಾನು.
ಕಬಲು ಕುಡುನುಲ ನಾ ಎಲ್ಲಿ ಇಲ್ಲಂದನಿ.
ಹೆಂಗ?
ತಾಳಿ ನಿಂದೈತಿ, ಕಾಲುಂಗ್ರ ನಿಂದೈತಿ, ಕುಂಕುಮ ನಿಂದೈತಿ, ಬಳಿ ನಿಂದೈತಿ, ಖರೆ ಅಜರಾಮರಾಗಿ ಉಳಿಬೇಕಿತ್ತು, ನೀ ಸತ್ತರು ಉಳಿಬೇಕಾಗಿತ್ತು.
ಏ ಅಜರಾಮ ಉಳಿಬೇಕಾದ.
ನೀ ಕೊಟ್ಟಿರೋ ಮುತ್ತೋತನ ನಡಬರ್ಕ್ ಹೋಗ್ತದ.
ಹಾ ಹಾ, ಅದನ್ನ ಹರಿಬಾರ್ದ.
ನೀ ಒಟ್ಟ ಹರಿಬಾರ್ದ, ಅದನ್ನ ಹಸುರಂತ ಉಳಿಬೇಕಾದ ನನಗೆ.
ಕುಂಕುಮ ಅರಸಬಾರ್ದ, ಹರಿಬಾರ್ದ.
ಏ ನೋಡು, ನೀ ಕೊಟ್ಟಿರೋ ಮುತ್ತೋತನ ನೀ ಸತ್ಯ ಅಂದ್ರ ಹೋತ ನಿನ್ನ ಸಂಗಾಟ.
ಹಾ ಹಾ. ಹಾ, ಹೋಗ್ತದ.
ನಾ ಕೊಟ್ಟಿರೋ ಮುತ್ತೋತನ ನೀ ಸತ್ತ ಮೇಲೆ ಹೋಗ್ತತೆ ಅನ್ಕತಕ್ಕ ಹೋಗಂಗಿಲ್ಲ.
ಹೌದ್ ಹೌದ್ರಿ.
ನಾ ಕೊಟ್ಟಿರೋದು ಕಡಿತನ, ನೀ ಕೊಟ್ಟಿರೋದು ನಡ್ತನ.
ಹಾ.
ನನಗ ನಿನಗ ಜಮೀನ ಆಸ್ಮಾನ ಫರ್ಕದು ಲಕ್ಷ್ಮಣ.
ಹೌದೌದು.
ನೀವೊಂದ ಅದೇ ಕುಣಚಿಯಾಗಿ ನೀರಿದ್ದಂಗ, ನಾವೊಂದ ಬಾವ್ಯಾಗಿನ ಜರಿ ಇದ್ದಂಗ.
ಹಾ ಹಾ.
ಕುಣಚಿಯಾಗಿ ನೀರೊಮ್ಮೆ ಬಳಸ್ತಂದ್ರ ಮುಗಿದ್ ಹೋತು, ಒಣಗಿ ಹೋಗ್ತದ, ಖುಲ್ಲಾ ಆಗ್ತದ ರಗದ.
ಏ ಇವನ್ ಹೆಂಗೈತ್ರಿ ತಗದ?
ಹಾ ಹಾ.
ಅವ್ ಏನ್ ಕಟ್ಟಿ ಅನ್ಲ ಆತರ್ನು ಹರಿಬಾರ್ದ, ನಿನ್ನ ಜೋಡಿನ ಹರ್ಕೊಂಡ್ ಯಾಕೆ ಹೋಗ್ತಾರ?
ಹೌದ್. ನೀ ಸತ್ತ ಮೇಲೆ ಯಾಕೆ ಹರಿತಾರೋ ಹಜರಮಾರ ಗಿಡು ಮುತ್ತತ್ತ ನನಗ.
ಮತ್ತ ನೀ ಸತ್ತ ಬಳಕ ನಿನ್ನೂ ಯಾರು ಹರಿತಾರ? ಇವನು ರೀ. ಹ್ಞೂ, ಮತ್ತ ಅದು ಬೇಕ್ರಲ್ಲ.
ತಮ್ಮ.
ಹಾ
ಹಾ, ನಮ್ಮ ಹುಡುಗ ಏನ್ ಕೇಳ್ತಾನಂದ್ರ, ಇವು ಗಂಡ ಸತ್ತಂದ್ರ ಗುಳ್ಳ ಹರಿತಾರ, ಕಾಲುಂಗ್ರ ತೆಗಿತಾರ, ಇವೆಲ್ಲ ಹರ್ಕೊಂಡು ಹೋಗ್ತದ.
ಹಾ, ಹೆಂಗ? ಹಾ
ನಾ ಹೆಣ್ತಿನ ಜರ್ ಕರ್ತ.
ಹಾ ಹಾ.
ಹಾ.
ಹಾ ಹಾ, ಹ್ಯಾಂಚನ.
ಹೆಣ್ತಿನ ತೀರಳಂದ್ರ
ಇವನು ಯಾರು ಹರಿತಾರ?
ಉಡದಾರ ಹಡದ ಮುಡದಾರ ಮಾಡೋದೈತಿ ಇವನು.
ಇವನು ಹರಿತಾರ್ರಿ.
ಏನ?
ಉಡ್ದಾರ.
ತಮ್ಮ.
ಹಾ ಹಾ.
ಅದಕ್ಕ ಶಾನೆ ಬಾಳದನ್ರಿ ಅಂದ್ರ ತಾಳಿ ನಾ ಕಟ್ಟೀನಿ, ಕಾಲುಂಗ್ರ ನಾ ಹಾಕಿ ಅಂತ ಹೇಳತ್ತೇನ.
ಹಾ ಹಾ. ಓಯ್, ಹೇಳ್ತಾನ್ರಿ. ಹಾ.
ಲಕ್ಷ್ಮಣ, ನಿನಗ ತಾಳಿ ಕಟ್ಟಬಾ ಅಂತೇಳಿ ಫೋನ್ ಹಚ್ಚಿಲ್ಲ, ಕಾಲುಂಗ್ರ ಹಾಕಬಾ ಅಂತೇಳಿ ಟಪಾಲ ಕಳ್ಸಿಲ್ಲ.
ಏನ್ ಹಚ್ಚಿಲ್ಲ? ಏನಿಲ್ಲ.
ಗಂಡ ಬೇಕತ್ತ ನನ್ನ ಮನ್ಯಾಗ ನಾ ಏನ ಕೈಕಾಲು ವರ್ಷಾಡಿ ಹತ್ತಿಲ್ಲ.
ಏನಿಲ್ಲ.
ನಿನಗ ಹೆಣ್ತಿ ಕೊಳಮೆ ಬಿದ್ದು
ಏನ್ ಮಾಡ್ಯಾನ ಲಕ್ಷ್ಮಣ?
4 ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡ ನಾಯಿ ಕುನ್ನಿಕಿತ ಕುನ್ನಿಯಾಗಿ ನೀನಾಗೆ ನನ್ನ ಮನೆಗೆ ಬಂದದಿ.
ಏನ್ ಮಾಡ್ಯಾನು? ಹಾ.
ಅದು ಹೆಂಗ?
ಹೆಂಗ ಬಂದಾನ?
ನನ್ನ ಮನೆಗೆ ಬಂದಾಗ ಏನೋ ನಾ ಎಸ್ ಅಂದಾಗ ಹೊರಗ ನಿಂದ ಎಸ್.
ಅವಾಗ ಎಸ್ಸ.
ಇರ್ಲಿಕ್ಕಂದ್ರ ಪೀಚೆ ಸರ್ಕೋ ಗಾಡಿ ಲೇಕೆ ತೆರ ಗರ್ಕೋ.
ಹೆಂಗ? ಹಾ, ಮತ್ತ ಆ ಕಡೆ ಗಾಡಿ ಚಾಲು ಮಾಡ್ಕೊಂಡ್ ಆ ಕಡೆ ಘರ್ಕೋ.
ಸರ್ಕೋ ಗಾಡಿ ಲೇಕೆ ತೆರ ಗರ್ಕೋ.
ಹಾ, ಮತ್ತ ಆ ಕಡೆ ಗಾಡಿ ಚಾಲು ಮಾಡ್ಕೊಂಡ್ ಆ ಕಡೆ ಘರ್ಕೋ.
ಕೇಳಲೆ ಮರಾಠಿ ಒಳಗ ಬಾಡ್ಕೋ.
ಹಾ.
ಕುಳ್ಯಾ ನೀಟ್ ಹಾಕಿ ಈ ಕಡೆ ಬಸುನ.
ಹಾ.
ತಮ್ಮ.
ಹಾ.
ಯಾಕಂದ್ರ
ಹಾ.
ನಾ ಗಂಡ ಬೇಕತ್ತ ನಾನಾಗೆ ನಿನ್ನ ಮನೆಗೆ ಬಂದಿಲ್ಲ, ನೀನಾಗೆ ನನ್ನ ಮನೆಗೆ ಬಂದಿ.
ಹೌದೌದ್ರಿ.
ಇದ್ರೊಳಗೆ ನೀ ದೊಡ್ಡ ಇದ್ದೆ ಅಂದ್ರೆ ನೀನಾಗೆ ನನ್ನ ಮನೆಗೆ ಬರೋದೇನು ಕೊಳಂಬಿದ್ದಿತ್ತು? ನಾ ಬರೋ ತಕ ನಿಂದಿರ್ಬೇಕಾಗಿತ್ತು ನಿನ್ನ ಮನ್ಯಾಗ.
ಏ, ಇವ್ ದೊಡ್ಡ ಇದ್ದಂದ್ರ ಇವ್ ಒಬ್ಬನ ಬರ್ಬೇಕಾಗಿತ್ತಲ್ಲ ನೋಡ್ಲಕ್ಕ.
ಏ ದೊಡ್ಡ ವಿದ್ಯೆ ಅಂದ್ರೆ ನೀವು ಒಬ್ಬನ ಬರ್ಬೇಕು ನನ್ನ ಮನೆ ತಕ ನಾನು ನೋಡ್ಲಕ್ಕ.
ನಾಲ್ಕು ಮಂದಿನ ಯಾಕೆ ಕರ್ಕೊಂಡು ಬಂದಿ?
ಬರೇ ನೋಡ್ಲಕ್ಕ 4 ಮಂದಿ.
ನೋಡ್ಲಾಕ ನಾಲ್ಕು ಮಂದಿ.
ಸಾಕರ್ ಪುಡಾಕ 8 ಮಂದಿ.
ಎಂಟು ಮಂದಿ.
ಲಗ್ನಕ್ಕ 100 ಮಂದಿ.
100 ಮಂದಿ.
ಯಾಕೋ ಅನ್ಸುತ್ತಿದ್ದೆ ನನಗ?
ಯಾಕಿಟ್ಟ ಮಂದಿ ತರ್ತಿದ್ಯ? ಯಾಕೆ ಅನ್ಸ್ತಿದ್ಯಾ?
ಅನ್ಸುತ್ತಿದ್ದೆ ನನಗ?
ಹಾ, ಹರ್ಕತಿಲ್ಲ ಹುಲಿ.
ಹರ್ಕತಿಲ್ ಹುಲಿ ಐತಿ ಏನ್ ಹರ್ಕೋತಿ ಹುಲಿ ಐತಿ ಯಾರು ಗೊತ್ತ ನನಗೇನ್ ತಿಳಿವತ್ತು. ಅದಕ್ಕ ತಮ್ಮ ಇರ್ಲಿ, ಯಾಕಂದ್ರ ಬೇಕ ಹೌಸ್ಯ ನೌಶ್ಯ ಗೌಶ್ಯ ಸಗಳಚ ಪೈಜೆ ಗಾವತ್ತ.
ಹಾ ಹಾ. ಹಾ, ಅವ್ರಿದ್ದಾಗ ಜಾತ್ರೆ ಗರ್ದಿ.
ಅವ್ರಿದ್ದಾಗ ಗರ್ದಿ, ಮತ್ ಇವ್ರಿದ್ದಾಗ ಅಗದಿ ತೀರಾ ಗರ್ದಿ ಕಾಕಿಯವ್ರ ಇದ್ರಂದ್ರ ಜರ ಗಪ್ ಇರ್ತೈತ್ರಿ.
ಹಾ.
ಸರಾಯಿ ಬಾಟ್ಲಿ ನಾವು ಅವತಾರ ಕಾಕಿಯವ್ರ ಇದ್ರಂದ್ರ ಹಂಗ ತಮ್ಮ.
ಹಾ. ಹಾ, ಹೆಂಗ?
ಇನ್ನ ಗಂಡ ಬಹಳ ದೊಡ್ಡವ, ದೇವ್ರು ಬಹಳ ದೊಡ್ಡವ ಅಂತ ಹೇಳತ್ತೇನ ತಮ್ಮ. ಬಾಯಿ ತುಂಡಿ ಮಾತು ಬೇಡ, ಪುರಾಣ ಲಿಕ್ಕೆಗೆ ಹೋಗ್ಲಿ.
ಹೌದೌದ್ರಿ.
ಗಂಡ ದೊಡ್ಡವ, ದೇವ್ರ ದೊಡ್ಡವ ಅಂತ ಹೇಳಕತ್ತೇನಂದ್ರೆ ದೇವ್ರ ಬದಲು ಕೇಳ್ತಿ ಅಂದ್ರೆ ದೇವ್ರ ಬದಲ ಕೇಳ್ಬೇಕಾಗ್ಯದ ತಮ್ಮ.
ಹಾ ಹಾ.
ಪರಮಾತ್ಮ ದೊಡ್ಡವದಿ ಅಂದ್ರೆ ಕವಿಗಳು ಒಂದು ಮಾತು ಕೇಳ್ತಾರ. ದೈವೇ ದೇವರಂತ ಬಾಯಿ ಮಾಡತೇನೆ,
ಏ.
ಏ ಎಲ್ಲ ನಾನು ನಿಮ್ಮ ದೇವರ, ಏ ಯಾವ ಭಯನ ಮಗ ಹಡದಾನವನಿ ಕೇಳು ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ. ಏ ಯಾವ ಭಯನ ಮಗ ಹಡದಾನವನಿ ಕೇಳು ಅವರ ತಾಯಿ ತಂದೆ ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ.
ಹೆಸರ.
ದೇವ್ರ ದೇವರಂತ ದೆವ್ವ ಬಡದ,
ಯಾವ ಬಡದಾತೇನೋ.
ದೇವರ ದೇವರಂತ ದೆವ್ವ ಬಡದ ತೇನು ದೆವ್ವ ಹಿಡದ.
ಇದಪ್ಪ ಡಪ್ಪ ಹಾಡೋರ್ ಬಾ, ಡಪ್ಪಿನ ಪದ ಹಾಡೋರ್ ಗತ್ತ.
ಹ್ಞೂ, ಇದು ಗಂಡಾಳ ಮಾಡೋದಾಗದ, ಇದು ಗಂಡಾಳ ಮಾಡೋದಾಗದಲ್ಲ ಇದ.
ಆ ಇವರು ಮಾಡ್ಲತ್ತಿರ್ಲ, ಇವ್ರದಾಗದ ಎಲ್ಲವನು ಗುಡದಾಗ ಚೌಡಿಕಿ ಬಾರಿಸಿದಂಗ.
ಇವ್ರದಾಗದ ಹೆಂಗ? ಹ್ಞೂ.
ನೆಟ್ಟಗ ಮೊದಲು ಮುಕ್ತ ಹಾಕೋದ ಕಲಿಯೋ ತಮ್ಮ.
ಆ ಗಾಡಿ ನಿತ್ರ ಆಯಿಲ್ ಬ್ರೇಕ್ ಇಳ್ದಾಗ
ಸೂರ ತಾಳ ಡಪ್ಪ ಮುಕ್ತ ಹಾಕಿ ಗಪ್ಪಾಗಿದ್ರ ಜಾಗದ ಮ್ಯಾಗ.
ಹೆಂಗ?
ಆಯಿಲ್ ಬ್ರೇಕ್ ಗಾಡಿ ಜಾಗದ ಮ್ಯಾಗ ಬ್ರೇಕ್ ಹೊಡೆದ್ರ ಜಾಗದ ಮ್ಯಾಗ ನಿತ್ತಂಗಾಗಿರ್ಬೇಕು.
ಹೌದೌದು.
ಇವ್ರ ಬ್ರೇಕ್ ಇವ್ರದ್ದು ಬೇರೆ ರೀ.
ಇವ್ರ ಗಾಡಿ ಹೆಂಗ?
ಇಲ್ಲಿ ಬ್ರೇಕ್ ಹಿಡಿದ್ರಂದ್ರ ಮೈಂದ್ರಿಗೆ ಊರಾಗ ನಿಂದಿರ್ತದ್ರಿ ಗಾಡಿ ಹೋಗಿ.
ಹ್ಞೂ.
ಹಂಗ ಹೋಗೋದು ನೋಡ್ರಿ, ಗೊಳ್ಳ ಹಂಗ ಗೊಚ್ಚ ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ.
ಹೌದೌದು.
ಅದಕ್ಕೆ ತಮ್ಮ ಬಹಳ ಶಾನಿ ಅದ ರೀ.
ಆ ಏನಾಗ್ತದ? ಶಾನೆ ಅದಾರು.
ಎದಕ್ಕ?
ಆ ಎದಕ್ಕದಾರು ಶಾನೆ?
ಹಗಲೆಲ್ಲ ಹಗಲೆಲ್ಲ ಚಾದ ಹೋಟೆಲ್ಗೆ ಹೋಗ್ಲಕ್ಕ ಭಾಳ ಹೇಳತ್ತೇನಿಪ್ಪ.
ಹ್ಞೂ ಹಾ. ಏ ಅವನು ಶಾನೆ ಅದಾನ್ರಿ, ನಿದ್ದೆ ಎತ್ತಿಸ್ತಕ.
ಮುಂದ ಚೂಟ್ ಎಬ್ಸುದ ನೀವ್ನ
ಸೂಟ್ ಎಬ್ಸಂಟೆ ನಾ ದನಗಳಿಗೆ ಮೇವು ಹೋಗಿತ್ತನ ಗಪ್ಪತ್ತ ನಾವು.
ತಮ್ಮ.
ಹ್ಞೂ.
ಅದಕ್ಕ ಹೇಳತ್ಯಾರ ಗಂಡ ಬಾಳ ದೊಡ್ಡವ, ಗಂಡನೇ ಸರ್ವಸ್ವ, ಗಂಡನ ಸೇವಾ ಮಾಡ್ರಿ.
ಹಾ ಹಾ. ಹ್ಞೂ, ಹೇಳ್ತಾನು.
ಇರ್ಲಿ ತಮ್ಮ, ಗಂಡನ ಸೇವಾ ಮಾಡೋನು, ಗಂಡ ದೊಡ್ಡವದಿ ಇರುವ ಲೆಕ್ಕ. ಗಂಡ ಇದ್ರೆ ಇರ್ಬೇಕು ಎಂತವ?
ಎಂತ ಇರ್ಬೇಕು ಗಂಡ?
ಮಾಡ್ಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕು ಜಗದಾಗ ಅವ ಗಂಡ ದೊಡ್ಡವಯಪ್ಪ.
ಗಂಡ ದೊಡ್ಡವ.
ಮಾಡ್ಕೊಂಡ ಹೆಣ್ತಿನ ಮತ್ತ್ಯಾವ್ರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ ಯಾಕೋ ಮಗನ ನನ್ನ ಹೆಣ್ತಿನ ಕಣ್ಣು ಎತ್ತಿ ನೋಡ್ತಿ ಅನ್ನುವಂಥದ್ದು ಒಳಗೆ ಕೇಳುವಂತ ಸಿಟ್ಟಿರ್ಬೇಕು.
ಹಾ, ಹೌದೌದ್ರಿ.
ಅವ ಜಗದಾಗ ಗಂಡದ ದೊಡ್ಡವಪ್ಪ.
ಗಂಡ ದೊಡ್ಡವ.
ಆದ್ರ ಇವ ಕಣದಾಳ ಗಂಡ ಇವ ಬೇರೆಯಪ್ಪ.
ಈ ಎಂತ ಗಂಡಿವ?
ಇವ್ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಯಾವನ ಕೈಯಾಗರೆ ಕೊಟ್ಟು ಬರು ಗಂಡದಾನೆಪ್ಪ ಇವ.
ಈ ಗಂಡ
ಪುರಾಣ ಲೇಖಿ ಮತ್ತ ಬಾಯಿ ತುಂಡಿ ಅಲ್ಲ ನಂದು, ಪುರಾಣ ಲೇಖಿ ಕೊಟ್ಟದ ಖರಿ ಅದ ನೀನು.
ಆ ಹೆಂಗ?
ಯಾಕಂದ್ರ ಕೌರವರ ಪಾಂಡವರ ಪಗಡಿ ಆಟ ಆಡುವಂತ ಟೈಮದೊಳಗ ಕೌರವರ ಕೈಯಾಗ ಸೋಲಾಗಿ ನಡೆದಿತ್ತ ಪಾಂಡವರಿಗೆ.
ಹಾ ಹಾ. ಹೋ, ಏನಾತ ಅವಾಗ?
ಆಸ್ತಿ ಅಂತಸ್ತ್ರ ವಸ್ತ್ರ ವೈಡೂರ್ಯ ಮುತ್ತ ರತ್ನಾದೀಸ ಎಲ್ಲಾನ ಕಳ್ಕೊಂಡು ಕೂತಿದ್ರು.
ಏ ಕಾಕ.
ಇರ್ಲಿ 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 ತಮ್ಮ.
ಹಾ ಹಾ.
ಆಸ್ತಿ ಅಂತಸ್ತ ಮುತ್ತ ರತ್ನಾದಿ ಎಲ್ಲ ತರ ಕಳ್ಕೊಂಡು ಕೂತಿದ್ರು.
ಏನಾತ ಅವಾಗ?
ಪಾಂಡವರೊಳಗ ಧರ್ಮರಾಜ ಎಲ್ಲ ಸೋತು ಕೂತ. ದುರ್ಯೋಧನ ಒಂದು ಮಾತು ಕೇಳ್ದ.
ಏನ್ ಕೇಳ್ತಾ ದುರ್ಯೋಧನ?
ಅಲ್ಲೋ ಧರ್ಮರಾಜ, ಎಲ್ಲ ಸೋತನೆ ಎಲ್ಲ ಸೋತನತಿ, ಇನ್ನೂ ಒಂದು ಬೆಲೆ ಬಾಳು ವಸ್ತು ಐತಿ ನಿನ್ನ ಮನ್ಯಾಗ ಅಂದ.
ಹಾ ಹಾ, ಏನೈತ್ರಿ?
ಏನು ಕೇಳ್ತಿ ಕೇಳಪ್ಪ ದುರ್ಯೋಧನ, ಸೋತನೆ ನನ್ನ ಕೈಯಾಗ ಏನು ಕೇಳ್ತಿ ಕೇಳ್ತಾ ಅಂದ ಹಸ್ತ ನಂದ.
ಹಾ ಹಾ. ಅವಾಗ ಏನಾತು?
ಅವಾಗಂದ ದುರ್ಯೋಧನ, ಎಲ್ಲ ಸೋತನೆ ಅಂತ ಹೇಳ್ತಿ, ಇನ್ನೊಂದು ಬೆಲೆ ಬಾಳು ವಸ್ತು ಅಂದ್ರೆ ನಿನ್ನ ಹೆಂಡ್ತಿ ದ್ರೌಪದನ ತಂದ ಹಚ್ಚ ಪಗಡಿ ಆಟದೊಳಗಂದ.
ಹಾ ಹಾ, ಏನಾತ ಅವಾಗ?
ದುರ್ಯೋಧನನ ಮಾತು ಕೇಳಿ ನಿನ್ನ ಧರ್ಮರಾಜ
ಏನ್ ಮಾಡಿದ ಧರ್ಮರಾಜ?
ಮಾಡ್ಕೊಂಡು ಹೆಂಡ್ತಿನೋ ಅದ ಪಗಡಿ ಆಟದೊಳಗೆ ಇಟ್ಟು ಸೋತೆಲ್ಲೋ ಧರ್ಮರಾಜ, ಎಲ್ಲಿ ಉಳಿತೋ ನಿನ್ನ ಧರ್ಮ?
ಹಾ ಹಾ.
ಗಂಡ ಹೆಂಗ ದೊಡ್ಡವ ಆಗ್ತೀವ ಏ ಕಣದಾಳ ಗಂಡ
ಅಂತ ಧರ್ಮರಾಜ.
ಹೊತ್ತ ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರೆ
ಏನ್ ಮಾಡ್ತಿದ್ದ ಆ ಧರ್ಮರಾಜ?
ಮಾಡ್ಕೊಂಡ ಹೆಂಡತಿ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲ ಅವ ಧರ್ಮರಾಜ.
ಆ ಧರ್ಮರಾಜ.
ಇವ ಬಂದ ನೋಡ್ರಿ ಪೋತರಾಜ.
ಅಪ್ಪ ದೊಡ್ಡವ.
ಎದರಾಗ ದೊಡ್ಡವ?
ಎಲ್ಲಿ ದೊಡ್ಡವ ಇವ್ರ ಅಪ್ಪ ದೊಡ್ಡವ?
ನಾ ಹೇಳೋದು ಪುರಾಣ ಲೇಖಿ ಮಹಾಭಾರತ ಓದಿ ನೋಡುವ.
ಹಾ ಹಾ ಸಿಗುತ್ತದ.
ಸಿಕ್ಕ ಸಿಗತತಿ ನಿನಗ ನಿನ್ನ ಧರ್ಮರಾಜ ಹೆಂಡತಿ ಕಾಲು ಬಿದ್ದದ ಸಿದ್ಧಾಂತದ.
ಹೌದ್ ಹೌದು.
ಬೇಕಂದ್ರ ಪುರಾಣ ಇಟ್ಟು ಹಾಡ್ಕಿ ಬಾಯ್ ತುಂಡಿ ಅಲ್ಲ.
ಬಾಯ್ ತುಂಡಿ ಅಲ್ಲ.
ತಮ್ಮ.
ಹಾ ಹಾ.
ಇನ್ನ ಗಾಂಡ ದೊಡ್ಡವ.
ಹೇಳತಾನು.
ದುಷ್ಟ ದುಶ್ಯಾಸನಿದ್ದ ಕೂಡಿದಂತ ಸಭಾದೊಳಗ ದ್ರೌಪದನ ಸೀರಿ ಸೆಳಿತಿದ್ದ.
ಏನಾತ ಅವಾಗ?
5 ಮಂದಿ ಗಾಂಡ್ರಿದ್ರಿ.
ಯಾರ್ಯಾರಿದ್ರು ಇವ್ರು ಐದು ಮಂದಿ ಗಂಡ್ರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಏನ್ ಮಾಡ್ಯಾರು?
5 ಮಂದಿ ಗಾಂಡ್ರಿದ್ರು. ತೆಳಗ ಚಂಡ್ರಂಗಿ ಚೆಂಡ ಹಾಕಿ ಕೂತಾರೆ, ಬಿಡಿಸ್ಕೊಂಡು ಬರೋ ತಾಕತನೇಗಿಲ್ಲೋ ತಮ್ಮ ಕೈಲೆ.
ಹ್ಞೂ, ಯಾಕ ಗಾಂವ್ ಗಂಡ ಇದ್ರಲ್ಲ, ಎದ್ದು ಕೇಳಬೇಕಾಗಿತ್ತು.
ಏ ನಾ ಗಾಂವ್ ಗಂಡ ಇದ್ದಿ, ಗಂಡಾಳಿದ್ದಿ, ದೊಡ್ಡವಿದ್ದಿ.
ದೊಡ್ಡವ್ರಲ್ಲ ನೀವ.
ಮೂರ್ ಲೋಕದ ಗಂಡ ಅರ್ಜುನ್ ಇದ್ದ, ಕಲಿಯುಗದಂತ ಅಂತ ಭೀಮ್ ಅಂತ ಭೀಮ್ ಇದ್ದ.
ಹಾ ಹಾ, ಮೂರ್ ಲೋಕದ ಗಂಡ ಅರ್ಜುನ.
ಮಾಡುವುದೇನು?
ಹೋ, ಯಾಕ?
ಯಾವ್ರ ಸೀರೆ ಸೆಳೆಯಾಗ ಸುಮ್ಮ ತೆಳಗ ಚೆಂಡ ಹಾಕಿ ಕೂತಾರ, ಬಿಡಿಸ್ಕೊಂಡು ಬರೋ ತಾಕತ್ತಾಗಿಲ್ಲ. ಗಂಡ ಹೇಳಿ ಕೇಳಿ ಕಮ್ಮಿ ಮಾಡಿ ಕೊಟ್ಟನಿ ತಮ್ಮ.
ಇಲ್ಲಿ ಗಂಡ ಕಡಿಮೆ ಅದ.
ಮತ್ತಿನ ಕೊಳ್ಳಾಗ ತಾಳಿ ಕಟ್ಟೇನಿ, ಕಾಲಾಗ ಕಾಲುಂಗ್ರ ಹಾಕೇನಿ, ಎಲ್ಲಾ ನಾನಾ ಮಾಡೇನಿ.
ಹಾ.
ಜಗದಾಗ ಗಂಡಿದ್ರ ಮುಕ್ತಿ ಆಗ್ತತಿ, ಇರ್ಲಿಕ್ಕ ಆಗಂಗಿಲ್ಲ ಅಂತ ವಾದ ಮಾಡಿದಿ ಟೇಜ್ ಮ್ಯಾಲ.
ಏ ವಾದ ಮಾಡ್ಯಾನ?
ಗಂಡನ ಮಾಡ್ಕೊಳ್ಳದ ಮುಕ್ತಿ ಗಂಡವ್ರನ್ನ ಬಹಳ ಮಂದಿ ಅದಾರ ಜಗದಾಗ.
ಯಾರ್ಯಾರ್ರಿ?
ತಮ್ಮ.
ಹಾ ಹಾ.
ಸದ್ದ ಗಂಡ ಇಲ್ಲದ ಮುಕ್ತಿ ಗಂಡಾಳ ಒಬ್ಬಾಕಿ.
ಯಾರಪ್ಪ?
ಲಕ್ಷ್ಮಣ, ರಾಮಾಯಣಿ ಓದಿ ನೋಡು.
ಏನಾಗ್ಯದ ರಾಮಾಯಣ ಒಳಗ?
ರಾಮಾಯಣಿ ಓದಿ ನೋಡು. ರಾಮಾಯಣಿ ಒಳಗ ಶಬರಿಗೆ ಲಗ್ನ ಆಗಿಲ್ಲ.
ಶಬರಿಗೆ ಲಗ್ನ ಆಗಿಲ್ಲ.
ಆಕಿ ಕೊಳ್ಳಾಗ ಯಾವ ತಾಳಿ ಕಟ್ಟಿಲ್ಲ, ಕಾಲಾಗ ಕಾಲುಂಗ್ರ ಹಾಕಿಲ್ಲ, ಕೈಯಾಗ ಹಸರು ಬಳೆ ಹಾಕಿಲ್ಲ. ಗಂಡ ಇಲ್ಲದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ.
ಅಲ್ಲಿ ಅಲ್ಲಿ ಹೋಗ್ಯಾರ ನೀವು ಗಂಡ್ರಿ ಅಲ್ಲ?
ಹೋಗಿದ್ರಿ ಶಂಕ ಹಚ್ಕೊಂಡು. ಎಲ್ಲಿದಿ ಗಂಡ?
ಬೇಕಲ್ಲ ಅಲ್ಲಿ ಗಂಡ.
ನಿನಗೊಂದು ಹೇಳ್ತಾನೆ ಕೇಳು, ಇದ್ರೋ XYZ ನಮ್ಮದ.
ಹಾ ಹಾ.
ರಾಮಾಯಣಿ, ಮಹಾಭಾರತ, ಆಧ್ಯಾತ್ಮಿಕ, ಕೈವಲ್ಯ, ನವನೀತ, ಶರೀರ ಶೋಧ.
ಹೌದ್ ಹೌದ್ರಿ.
ಇಟ್ರೊಳಗೆ ಏನು ಬಡದಾಡ್ತಿ ಬಡದಾಡು.
ಏನ್ ಮಾಡ್ತಿ ಮಾಡಿ, ಇಲ್ಲೇ ಮಾಡ್ನಿ.
ಕುಬಿ ಇದ್ದದ ಮಾಡ್ಕೊಂಡು ಹೋಗ ಲಕ್ಷ್ಮಣ, ನಂದು ಉಳದೈತಿ ಅಂತ ಇಟ್ಕೊಂಡು ಹೋಗಬೇಡ. ಕಣದಾಳ ಊರಿಗೆ ಏನದ ತೂರ್ಕೊಂಡು ಹೋಗಿದ್ದ.
ಹಾ ಹಾ.
ಇದು ಉಳದೈತಿ, ಬಾಕಿ ಇಟ್ಕೊಂಡು ಹೋಗಬೇಡ.
ಹಾ. ಹೌದ್ ಹೌದು.
ಶಾನ್ಯ ಭಾಳ ಅದಿ.
ಶಾನೆ ಅದಾನ.
ಹಾ.
ಹಾ ಹಾ.
ಎಲ್ಲಾ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾ ದೊಡ್ಡ ಮತ್ ಮಾಡ್ಕೊಂಡು ಹೇಳ್ತೀನಿ. ಹೆಂಗ ಮೇಟಿಗೆ ಹಸ್ತಿ ಹೊತ್ತ ಮನಿ?
ನೀ ಹೆಂಗ ಮೇಟಿಗೆ ಹಸ್ತಿ?
ಮಹಾಭಾರತ ಲೇಖಿ ಕೊಟ್ಟು ಹೇಳ್ತೀನಿ, ಗಂಡ ಕಮ್ಮಿ ಆಗ್ಯದಿ.
ಹೌದೌದು, ಕಡಿಮೆ ಅದ ನೀವು.
ಮತ್ತ ತಮ್ಮ.
ಹೆಂಗ?
ಇನ್ನು ಇನ್ನೊಂದು ಮಾತಿಪ್ಪ.
ಏನ್ರಿ?
ನನ್ನ ಮೇಟಿಗೆ ಹಸ್ತಾನತೆ, ನನ್ನ ಮೇಟಿಗೆ ಹಚ್ಚು ತಾಕತ್ತ ನಿನ್ನ ಕೈಲಿ ಆಗಿಲ್ಲ. ನಿನ್ನ ಮಾತ್ರ ನಾ ಪುರಾಣ ಲೇಖಿ ಮೇಟಿಗೆ ಹೆಚ್ಚೇನ್ ನೋಡ.
ಎಲ್ಲಿ ಎಲ್ಲಿ ಮೇಟಿಗೆ ಹಚ್ಚಾರಿ ಇವನ?
ನಿಮ್ಮ ಸತ್ಯವಾನನ ಪ್ರಾಣ ತಗೊಂಡೋಗಿದ್ದ ಯಾವ ಯಮರಾಜ ಯಮಲೋಕಕ್ಕ.
ಹಾ, ಏನಾತ ಅವಾಗ?
ಯಮರಾಜ ಯಮಲೋಕಕ್ಕ ಸತ್ಯವಾನನ ಪ್ರಾಣ ತಗೊಂಡು ಹೋದಾಗ ನನ್ನ ತಾಯಿ ಸಾವಿತ್ರಿ
ಏನ್ ಮಾಡ್ಯ ಸಾವಿತ್ರಿ ದೇವಿ?
ಯಮರಾಜನ ಸಂಗಟ ಬೆನ್ನ ಹತ್ತಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರ್ಯಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ.
ಏನ್ ಮಾಡ್ಯ?
ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಹೇಳಿ ಜಯ ಗಳಿಸ್ಯಾಳ ನನ್ನ ತಾಯಿ ಸಾವಿತ್ರಿ. ನಿನ್ನ ಮಾತ್ರ ನಾ ಮೆಟ್ಟಿಗೆ ಹೆಚ್ಚಿ ಬಿಟ್ಟ ನೋಡ.
ನೀ ಹೆಂಗ ಮೇಟಿಗೆ ಹಸ್ತಿ?
ಇವನು ಮೇಟಿಗೆ ಹಚ್ತಾನ್ರಲ್ಲೇ.
ಯಾವಲ್ಲಿ?
ತನಗ ಹೊಟ್ಟಿ ಕಮ್ಮಿ ಬತ್ತಂದ್ರೆ ಹೆಣ್ತಿನ ಹೋದ್ ಇಸ್ಪಟದ ಆಟದಾಗ ಸೋತ ಮೇಟಿಗೆ ಹಚ್ತಾನ ಇವ್ ನಾನು.
ಈ ಗಂಡ.
ಹಾ ತಮ್ಮ, ನೀ ಹೇಳಿದ ವಿಷಯಕ್ಕೆ ನಾನು ಕಡಾ ತುಡಿ ಉತ್ತರ, ಪ್ರಶ್ನೆ ಪ್ರಶ್ನೆ ಉತ್ತರ ಬಿಡುಗಡೆ.
ಹೌದೌದ್ರಿ.
ಅದಕ್ಕೆ ನಡಿಲಿ.
ದೇವ್ರ ದೇವ್ರ ಅಂತ ದೇವ್ರ ಬಡದ ದೇವ್ರ.
ಏ
ದೇವರ ಇರುವುದು ಯಾವೂರ? ಏ ಅವನ ಊರಿಗೆ ಮತ್ತು ನಿನ್ನ ಊರಿಗೆ ಎಷ್ಟು ಐತೋ ತಮ್ಮ ಅಂತರ, ಮ್ಯಾಲ ಜಂತರ ಇದರ ತಂತರ. ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ
ಎಷ್ಟಾಯ್ತು ತಮ್ಮ
ಅಂತರ, ಮ್ಯಾಲ ಜಂತರ ಇದರ
ತಂತರ.
ಆರು ಶಾಸ್ತ್ರ 18 ಪುರಾಣ ಏಳು.
ಏ
ಕೂಡತಾವ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರಕ ಸತ್ತಾರ ಕುತ್ತ ಅತ್ತಾರ ಮನೆಗೆ ಹೋದರ.
ಹೇಳಪ್ಪ, ಹಾ, ಹೇಳಪ್ಪ, ಹೇಳ, ಏನಾಗೈತೆ ಹೇಳ. ಮುಂದೆ ಬರ್ಲ, ಮುಂದೆ ಬರ್ರಿ, ಹಂಗ ಕೇಳಿಸೋದಿಲ್ಲ, ಮುಂದೆ ಬರ್ರಿ.